ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತು ತುಂಬ ಜ್ಯೂಸಿಯಾಗಿ ಮತ್ತು ಮೃದುವಾಗಿ ರಸಗುಲ್ಲನ ಹೇಗೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮನೆಯಲ್ಲಿ ಹಾಲೇನಾದರೂ ಒಡೆದೋದ್ರೆ ದಯವಿಟ್ಟು ಅದನ್ನು ಬಿಸಾಕಬೇಡಿ, ಅದರಿಂದನೇ ನೀವು ರಸಗುಲ್ಲ ಮಾಡಬಹುದು. ಇಲ್ಲಿ ನಾನು ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಹಾಲು ಇದು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡಬೇಕು. ಸ್ವಲ್ಪ ಕುದಿಯೋಕ್ಕೆ ಆರಂಭಿಸಿದ ನಂತರ ನಾನಿಲ್ಲಿ 1.5 ಸ್ಪೂನ್ ಆಗೋವಷ್ಟು ನಿಂಬೆ ರಸನ ತೊಗೊಂಡಿದ್ದೀನಿ. ನಿಂಬೆ ರಸನ ಇದರೊಳಗಡೆ ಹಾಕಿದ ಮೇಲೆ ಹಾಲು ಒಡೆದೋಗುತ್ತೆ. ಇಲ್ಲಿ ಒಡೆದು ಹಾಲು ಚೆನ್ನಾಗಿರೋ ಹಾಲನ್ನ ಒಡೆದು ಮಾಡ್ತಾಯಿದ್ದೀವಿ. ಒಡೆದೋಗಿರೋ ಹಾಲು ಮನೆಯಲ್ಲಿದ್ದರೆ ದಯವಿಟ್ಟು ಈಗ ನಾನು ಏನು ಮಾಡ್ತಾಯಿದ್ದೀನೋ ಅದೇ ಥರ ನೀವು ಮಾಡಿಕೊಂಡ್ರೆ ರುಚಿಕರವಾದಂತಹ ರಸಗುಲ್ಲವನ್ನು ಮಾಡ್ಕೋಬೋದು. ಇವಾಗ ಒಂದು ಸೌಟ್ ತೊಗೊಂಡು ಅದನ್ನು ಸ್ವಲ್ಪ ಕೈ ಆಡಿಸಿ. ನೀವು ನೋಡ್ತಾ ಇರ್ಬೋದು ಇವಾಗ ಹಾಲು ಒಡಿತಾ ಇದೆ. ಈಗ ಇದು 2 ನಿಮಿಷ ನಾನು ಹಾಗೆ ಬಿಟ್ಟು ಇದನ್ನು ಒಂದು ಬಟ್ಟೆ ತೊಗೊಂಡು ಇದನ್ನೆಲ್ಲ ಸೋಸ್ಕೊತೀನಿ. ಅಂದರೆ ಇವಾಗ ನಮಗೆ ಇದು ಒಡೆದೋಗಿರೋ ಹಾಲಲ್ಲಿ ನಮಗೆ ಪನ್ನೀರ್ ಸಿಕ್ಕುತ್ತೆ. ಇವಾಗ ನಾವಿಲ್ಲಿ ಹಾಲನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಅಂದರೆ ಒಂದು ಬಟ್ಟೆನಲ್ಲಿ ಸೋಸ್ಕೊಳ್ಳೋಣ. ಅದರೊಳಗಡೆ ನೀರಿನ ಅಂಶ ಎಲ್ಲ ತೆಗೆದ್ಬಿಟ್ಟು ನಮಗೆ ಎಷ್ಟು ಪನ್ನೀರ್ ಸಿಕ್ಕುತ್ತೆ ಅಂತ ನೋಡೋಣ. ಇವಾಗ ನಾನಿಲ್ಲಿ 2 ಗ್ಲಾಸ್ ನೀರನ್ನು ಅದರೊಳಗಡೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಅದರೊಳಗಡೆ ನಿಂಬೆಹಣ್ಣಿಂದು ರಸ ಇರುತ್ತಲ್ಲ, ಅದೆಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ, ಹುಳಿ ಹುಳಿಯಾಗಿರುತ್ತಲ್ಲ ಆ ಒಂದು ಕಾರಣಕ್ಕೆ ನಾನಿಲ್ಲಿ 2 ಗ್ಲಾಸ್ನ ಹಾಕಿ ನೀರು ಹಾಕಿದ್ದೀನಿ. ಇವಾಗ ಅದರೊಳಗಡೆ ಇರುವಂತಹ ನೀರಿನ ಅಂಶ ಎಲ್ಲನೂ ಚೆನ್ನಾಗಿ ಹಿಂಡಿ ಅದನ್ನು ತೆಗೆದುಬಿಡಬೇಕು. ಎಷ್ಟಾಗುತ್ತೋ ಅಷ್ಟು ಹಿಂಡಿ ಬಲ ಬಿಟ್ಟು ನೀವು ಅದನ್ನು ಹಿಂಡಬೇಕು. ಅದರೊಳಗಡೆ ನೀರಂಶ ಎಲ್ಲ ಹೋಗ್ಬಿಡಬೇಕು. ನೀರಿನಂಶ ಇದ್ದರೆ ಅದು ಚೆನ್ನಾಗಿ ಮೃದುವಾಗಿ ಬರೋದಿಲ್ಲ. ಅದರೊಳಗಡೆ ಇರುವಂತಹ ನೀರಿನಂಶ ಎಲ್ಲನೂ ಚೆನ್ನಾಗಿ ಹಿಂಡಬೇಕು. ಅದನ್ನ ಹಿಂಡಿ ಅದನ್ನು ತೆಗೆದು ಆದಮೇಲೆ ಇದನ್ನು ಹಾಗೆ ಇಟ್ಬಿಡಬೇಕು. ಅರ್ಧ ಗಂಟೆಯಿಂದ 1 ಗಂಟೆವರೆಗೂ ಅದನ್ನು ನಾನು ಹಾಗೆ ಇಟ್ಬಿಡ್ತೀನಿ ಅದರೊಳಗಡೆನೆ. ಅಷ್ಟರೊಳಗಡೆ ನಾವು ಇಲ್ಲಿ 1 ಗ್ಲಾಸ್ ಸಕ್ಕರೆ ತೊಗೊತೀನಿ. ಯಾಕೆ ಅಂದರೆ ಇದು ಸಕ್ಕರೆ ನೀರು ಬೇಕು ಇದಕ್ಕೆ. ಹಾಗಾಗಿ 1 ಗ್ಲಾಸ್ ಸಕ್ಕರೆಗೆ 4 ಗ್ಲಾಸ್ ನೀರು ತೊಗೋಬೋದು, ಇಲ್ಲ 5 ಗ್ಲಾಸ್ ಆದರೂ ತೊಗೋಬೋದು. ನಾನಿಲ್ಲಿ 5 ಗ್ಲಾಸ್ ನೀರನ್ನ ತೊಗೊತಾ ಇದ್ದೀನಿ. ಇದನ್ನು ಸ್ಟವ್ ಮೇಲೆ ಇಟ್ಟು ಇದನ್ನು ಕುದಿಯೋದಕ್ಕೆ ಬಿಡಿ. ಇದು ಪಾಕ ಬರೋದೇನು ಬೇಡ, ಬಿಸಿ ಆದರೆ ಸಾಕು. ಅಂದರೆ ನೀರು ಕುದಿಯೋಕ್ಕೆ ಆರಂಭಿಸಿದರೆ ಸಾಕು. ಒಂದು ಮುಚ್ಚಳ ಹಾಕಿ ಅದು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಇದು ಇವಾಗ ಸಕ್ಕರೆ ನೀರೆಲ್ಲ ಇವಾಗ ಚೆನ್ನಾಗಿ ಕುದೀತಾ ಇದೆ. ಈಗ ನಾನಿಲ್ಲಿ 2 ಏಲಕ್ಕಿನ ಜಜ್ಕೊಂಡಿದ್ದೀನಿ ಮತ್ತು ಎರಡೇ ಎರಡು ಎಳೆ ಕೇಸರಿ ದಳವನ್ನು ಹಾಕಿದ್ದೀನಿ. ಕೇಸರಿ ದಳ ನೀವು ಹಾಕಲೇಬೇಕು ಅಂತ ಏನಿಲ್ಲ, ಇದು ಆಪ್ಷನಲ್ಲು. ನೀವು ಹಾಕಿದ್ರೆ ಹಾಕ್ಬೋದು, ಇಲ್ಲ ಬೇಡ ಅಂದರೆ ಬೇಡ. ಏಲಕ್ಕಿ ಮಾತ್ರ ಇದನ್ನು ಹಾಕಲೇಬೇಕು. ಈಗ ಇದು ನೀರು ಚೆನ್ನಾಗಿ ಕುದಿಯೋಕ್ಕೆ ಆರಂಭಿಸ್ತಾ ಇದೆ.
ಇವಾಗ ನಾವು ಏನು ಅದನ್ನು ನೀರನ್ನೆಲ್ಲ ತೆಗೆದು ನಾವು ಹಾಲನ್ನು ಎತ್ತಿ ಇಟ್ಕೊಂಡಿದ್ವೋ ಅದನ್ನು ಈಗ ನೋಡ್ತಾ ಇದ್ದೀರಿ. ಈಗ ಇಷ್ಟು ನನಗೆ ಪನ್ನೀರ್ ಸಿಕ್ಕಿದೆ. ಈ ಪನ್ನೀರನ್ನ ನಾವೇನು ಮಾಡಬೇಕು ಅಂತಂದರೆ, ಈ ರಸಗುಲ್ಲ ಮಾಡುವಾಗ ಈಗ ನಾನು ಏನು ಮಾಡ್ತಾ ಇದ್ದೀನೋ ಈ ಹಂತ ತುಂಬಾ ಇಂಪಾರ್ಟೆಂಟು, ಇದು ಮುಖ್ಯವಾದಂತಹ ಇದು ಪ್ರೊಸೀಜರು. ಇವಾಗ ನೀವೇನು ಮಾಡಬೇಕು ಅಂತ ಅಂದರೆ, ಅದು ಏನು ಪುಡಿ ಪುಡಿ ಆಗಿದೆಯೋ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಂಡು ಚಪಾತಿ ಮಾವು ಇಲ್ಲ ಚಪಾತಿ ಮಾಡುವ ಹಿಟ್ಟಿನ ರೀತಿಯಲ್ಲಿ ಇದು ಆಗಬೇಕು. ಆ ಥರ ನೀವು ನಾನು ಹೇಗೆ ಮಾಡ್ತಾ ಇದ್ದೀನೋ ಅದೇ ಥರ ನೀವು ಮಾಡ್ಕೋಬೇಕು.
ಈ ಪನ್ನೀರನ್ನ ನೀವು
15ರಿಂದ 20 ನಿಮಿಷ ಹೀಗೇನೆ ನೀವು ಚೆನ್ನಾಗಿ ನಾದ್ಕೋಬೇಕು. ಇದು ಚಪಾತಿ ಹಿಟ್ಟು ಮಾವಿನ ಹದದಲ್ಲಿ ಬರೋವರೆಗೂ ನೀವು ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಈಗ ನೀವು ನೋಡ್ತಾ ಇರ್ಬೋದು, ಇದು ಒಂದು ಹಂತಕ್ಕೆ ಬಂದಿದೆ. ಅಂದರೆ ಈಗ ಒಂದು ಚಪಾತಿ ಮಾವು ಯಾವ ಹದದಲ್ಲಿ ಇರುತ್ತೋ ಆ ಹದದಲ್ಲಿ ಇವಾಗ ಆಗಿದೆ ಇದು. ನಾನು ಮುಂಚೆನೇ ಹೇಳಿದ ಹಾಗೆ ರಸಗುಲ್ಲ ಮಾಡುವಾಗ ಈ ಹಂತ ತುಂಬಾ ಇಂಪಾರ್ಟೆಂಟು, ಮುಖ್ಯವಾದ ಹಂತ. ಯಾಕೆ ಅಂದರೆ ಇದರಲ್ಲಿರುವಂತಹ ನೀರಿನಂಶ ಎಲ್ಲ ಹೋಗಿ ಅದು ಎಣ್ಣೆ ಬಿಟ್ಕೊಂಡು ಮಾವಿನ ಹದದಲ್ಲಿ ಬಂದಾಗ ಮಾತ್ರ ನೀವು ಆ ಸಕ್ಕರೆ ನೀರಲ್ಲಿ ಹಾಕಿದಾಗ ಇದು ಒಡೆದೋಗೋದಿಲ್ಲ. ಇಲ್ಲ ಅಂತ ಅಂದರೆ ನೀವು ಚೆನ್ನಾಗಿ ಇದನ್ನು ನಾದ್ಕೊಳ್ಳಿಲ್ಲ ಅಂತ ಅಂದರೆ ಆ ಸಕ್ಕರೆ ನೀರೊಳಗೆ ಹಾಕಿದ ತಕ್ಷಣವೇ ರಸಗುಲ್ಲ ಎಲ್ಲ ಒಡೆದೋಗ್ಬಿಡುತ್ತೆ. ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಂಡಾಯಿತು. ಇವಾಗ ಒಂದು ಚಪಾತಿಯ ಹಿಟ್ಟಿನ ಹದದಲ್ಲಿ ಇದು ಬಂದಿದೆ, ನೀವು ನೋಡ್ತಾ ಇರ್ಬೋದು. ಈಗ ಇದನ್ನು ನಾವು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನನಗೆ ಇಲ್ಲಿ ಅರ್ಧ ಲೀಟ್ರು ಹಾಲಿಗೆ 10 ಉಂಡೆ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ಈಗ ನೀವು ನೋಡ್ತಾ ಇರೋದು ತುಂಬ ಸಣ್ಣ ಉಂಡೆ ಕಾಣಿಸುತ್ತೆ, ಆದರೆ ಸಕ್ಕರೆ ನೀರೊಳಗಡೆ ಹಾಕಿದಾಗ ಇದು ದಪ್ಪ ಆಗುತ್ತೆ. ಹಾಗಾಗಿ ಇದರಲ್ಲಿ ನಾನು 10 ಮಾಡ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅನ್ನೋ ಅಂಥವ್ರು 1 ಲೀಟ್ರು ಹಾಲು, ಈಗ ಅರ್ಧ ಲೀಟ್ರಿಗೆ 10 ಆಗಿದೆ ಅನ್ನೋದಾದರೆ ಈ 1 ಲೀಟ್ರಿಗೆ 20, ಹಾಗೆ ನೀವು ಅಳತೆನಲ್ಲಿ ಎಷ್ಟು ಜನಕ್ಕೆ ಬೇಕು ನಿಮಗೆ ರಸಗುಲ್ಲನ ಆ ಅಳತೆನಲ್ಲಿ ನೀವು ಮಾಡ್ಕೋಬೋದು. ಇವಾಗ ಇದನ್ನೆಲ್ಲ ಉಂಡೆ ಎಲ್ಲ ಮಾಡ್ಕೊಂಡಾದಮೇಲೆ ಈಗ ಅಲ್ಲಿ ಸಕ್ಕರೆ ನೀರು ಕುದೀತಾ ಇದೆ. ಅದು ಈಗ ಎಲ್ಲದನ್ನು ನಾವು ಮಾಡ್ಕೊಂಡಿರುವಂತಹ ರಸಗುಲ್ಲವನ್ನು ಈಗ ಒಂದೊಂದಾಗಿಯೇ ನಾವು ಕುದೀತಾ ಇರುವಂತಹ ಸಕ್ಕರೆ ನೀರೊಳಗಡೆ ಹಾಕೋಣ. ಸಕ್ಕರೆ ನೀರು ಸ್ವಲ್ಪ ಕಲರ್ ಬಂದಿದೆ, ಯಾಕೆ ಅಂದರೆ ನಾನು ಕೇಸರಿ ದಳವನ್ನು ಹಾಕಿದ್ದೀನಿ, ಹಾಗಾಗಿ. ಇಲ್ಲ ಅಂದರೆ ಇದು ಬಿಳಿ ಕಲ್ಲರೇ ಇರುತ್ತೆ, ವೈಟ್ ಕಲರೇ ಇರುತ್ತೆ ಇದು. ಈಗ ಎಲ್ಲ ಉಂಡೆಗಳನ್ನು ಅದರೊಳಗಡೆ ಹಾಕಿದ್ದಾಯಿತು. ಇವಾಗ ನೀವು ಅದನ್ನು ಬಿಟ್ಬಿಡಬೇಕು. ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಅದನ್ನು ಕುದಿಯೋದಕ್ಕೆ ಬಿಟ್ಬಿಡಬೇಕು. ನೀವೇನು ಅದನ್ನು ಮುಟ್ಟಕ್ಕೆ ಹೋಗ್ಬಾರ್ದು, ಇಲ್ಲ ಅಂದರೆ ಅದೆಲ್ಲ ಒಡೆದೋಗ್ಬಿಡುತ್ತೆ. ಈಗ ನಾನೊಂದು ಮುಚ್ಚಳ ಹಾಕಿ 15ರಿಂದ 20 ನಿಮಿಷ ಅದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಈಗ ಮಧ್ಯದಲ್ಲಿ ನಾನು ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಅದು ಎಷ್ಟು ಸಣ್ಣ ಇತ್ತು, ಇವಾಗ ನೋಡಿ ಎಷ್ಟು ದಪ್ಪ ಆಗಿದೆ ಅಂತ.
ಇವಾಗ ಅದನ್ನು ಏನು ಮಾಡಬಾರ್ದು. ಮತ್ತು ಇದನ್ನು ನಾನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಒಂದು 10-15 ನಿಮಿಷ ಆದಮೇಲೆ ನೀವು ಇದನ್ನು ಓಪನ್ ಮಾಡಿದಾಗ ಸ್ವಲ್ಪ ಗಟ್ಟಿ ಆಗಿರುತ್ತೆ. ಆವಾಗ ನೀವು ಇದನ್ನು ಉಲ್ಟಾ ಮಾಡ್ಬೋದು. ಇವಾಗ ಅದರೊಳಗಡೆ ಸಕ್ಕರೆ ನೀರೆಲ್ಲ ಕರಗಿ ಇವಾಗ ಜಾಸ್ತಿ ಇತ್ತು ನೀರು, ಸ್ವಲ್ಪ ಸ್ವಲ್ಪನೇ ಕುದೀತಾ ಬಂದಮೇಲೆ ಅದು ನೀರು ಕಮ್ಮಿ ಆಗ್ತಾ ಬಂತು. ಇದನ್ನು ನೀವು 2ರಿಂದ 3 ಗಂಟೆ ಹಾಗೆ ಬಿಟ್ಬಿಡಬೇಕು. ಬಿಟ್ಟಾದಮೇಲೆ ಈಗ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮೃದುವಾಗಿ ಜ್ಯೂಸಿಯಾಗಿ ರೆಡಿಯಾಗಿದೆ. 2ರಿಂದ 3 ಗಂಟೆ ನಂತರ ನಾವು ರಸಗುಲ್ಲನ ತಿಂದಾಗ ಅದು ಸಕ್ಕರೆ ನೀರೆಲ್ಲನೂ ಹೀರ್ಕೊಂಡು ಅದು ತುಂಬ ಮೃದುವಾಗಿ ಮತ್ತು ಜ್ಯೂಸಿಯಾಗಿ ಇರುತ್ತೆ. ಬಿಸಿನಲ್ಲಾದರೂ ತಿನ್ಬೋದು, ನೀವು ಹಾಗೆ ಆದರೂ ತಿನ್ನಬಹುದು, ತುಂಬ ರುಚಿಯಾಗಿರುತ್ತೆ. ಮತ್ತು ನಾನು ಇನ್ನೊಂದು ರೀತಿಯನ್ನು ನಿಮಗೆ ತೋರಿಸ್ಕೊಡ್ತೀನಿ. ಅದೇ ರಸಗುಲ್ಲ, ಆದರೆ ಈ ಥರನೂ ನಾವು ಮಾಡ್ಕೊಂಡು ತಿನ್ಬೋದು. ಏನಂದರೆ ಒಂದು ಗ್ಲಾಸು ಹಾಲನ್ನು ಹಾಕಿ ಇಲ್ಲಿ ನಾನು ಕುದಿಯೋಕೆ ಇಟ್ಟಿದ್ದೀನಿ. ಅದರಲ್ಲಿ 3/4 ಸ್ಪೂನ್ ಸಕ್ಕರೆ, ಗೋಡಂಬಿ ಮತ್ತು ಕೇಸರಿ ದಳ ಹಾಕಿದ್ದೀನಿ. ನೀವು ಗೋಡಂಬಿ ಬದಲಿಗೆ ಪಿಸ್ತಾ, ಬಾದಾಮ್ ಯಾವುದಾದ್ರೂ ಕಟ್ ಮಾಡಿ ಹಾಕೋಬೋದು. ಇದು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡಿ. ಇವಾಗ ಇದು ಕೇಸರಿ ದಳ ಹಾಕಿರೋದ್ರಿಂದ ಇದು ಸ್ವಲ್ಪ ಕಲರ್ ಬರ್ತದೆ. ಇದು ಕಲರ್ ಆದ್ರೂ ನೀವು ಹಾಕೋಬೋದು, ಫುಡ್ ಕಲರ್ ನಾನು ಹಾಕಿಲ್ಲ ಇಲ್ಲಿ. ಹಾಲು ಚೆನ್ನಾಗಿ ಬಿಸಿ ಆದಮೇಲೆ ಇದನ್ನು ತೆಗೆದು ನಾನು ಇಲ್ಲಿ ರಸಗುಲ್ಲ ಮೇಲೆ ಹಾಕ್ತೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡೈರೆಕ್ಟಾಗೂ ತಿನ್ಬೋದು, ಈ ಥರನೂ ಮಾಡಿ ನೀವು ತಿನ್ಬೋದು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.